ನೋಡ್ರಿ, ನಾನೀಗ ಚುರುಮುರಿ ಉಂಡೆ ಮಾಡೋದನ್ನು ಹೇಳ್ಕೊಡ್ತೇನೆ ರೀ. ಅಂದ್ರೆ ಮನ್ಯಾಗ ಮಕ್ಳಿಗೆ ತಿನ್ಲಾಕ ಕೊಡಾಕ ಭಾಳ ಸುಲಭ ಅಂತ, ಅಗದಿ ಸುಲಭ, ಅಗದಿ ಸರಳ. ಈಗ ನಾನು ಒಂದು ಎರಡುನೂರು ಗ್ರಾಮ್ದಷ್ಟು ಬೆಲ್ಲ ಸಣ್ಣಂಗೆ ಜಜ್ಕೊಂಡು ಹಾಕೇನ್ರಿ. ಎರಡುನೂರು ಗ್ರಾಮ್ದಷ್ಟು ಐತೆ ಐತ್ರಿ ಅದು, ಇದು ಹೆಚ್ಚಿಗೆ ಅದ, ಇದು ಇದಿರಲಿ. ಈಗ ನಾವು ಏನು ಮಾಡ್ಬೇಕಂತಂದ್ರೆ ಇದನ್ನು ಸ್ವಲ್ಪ ಪಾಕ್ ಬರೋತನ ಒಂದು ಸ್ವಲ್ಪ ನೀರು ಹಾಕಬೇಕು. ಹಾಕಿ ಇದನ್ನು ಸ್ಟವ್ ಮೇಲೆ ಇಡಬೇಕು. ಸ್ವಲ್ಪ ಅದು ಪಾಕ ಆಗಬೇಕು. ಭಾಳ ಪಾಕ ಏನಾಗಬಾರ್ದು, ಸ್ವಲ್ಪ ಪಾಕ ಆಗಬೇಕು. ಎಷ್ಟಾಗ್ತದೆ ನೋಡುತ್ತಾರೆ. ಹಾಂ ಹಾಂ ಅದು ಸ್ವಲ್ಪ ಪಾಕ ಮಾಡ್ಬೇಕಾರೆ ಅದನ್ನು. ಅಂದ್ರೆ ಹೆಚ್ಚಿಗೆ ಪಾಕ ಆದ್ರೆ ಉಂಡೆ ಬಿರುಸಾಗ್ತಾವೆ, ಪೊಳ್ಳಾಗೋದಿಲ್ಲ. ಒಂದೆರಡು ನಿಮಿಷ ಹಾಕಿದ್ರು ಅಷ್ಟೇ, ಬಿಟ್ಟರು ಅಷ್ಟೇ. ಇದ್ರೆ ಬದಾಮು ಹಾಕ್ಬೋದು, ಯಾಕಂದ್ರೆ ಇವು ಗರಿ ಗರಿ ಆಗ್ತಾವಲ್ಲ. ಹ್ಞೂ ಇದ್ರೊಳಗೆ ಇದು ನಾನು ಒಂದು ಗ್ಲಾಸ್ ತೊಗೊಂಡೀನಿ. ಇದು ಎಷ್ಟು ಹಿಡಿಸ್ತದಲ್ಲ ನೋಡಿ. ಒಟ್ಟು ಟೋಟಲ್ ನಾನು ಮೂರು ಗ್ಲಾಸ್ ತೊಗೊಂಡೀನಿ. ಎರಡುನೂರು ಗ್ರಾಮ್ ಬೆಲ್ಲ ಹಾಕೀನಿ. ಇದ್ರೊಳಗೆ ನಾವು ಬೇಕಂದ್ರೆ ಹಾಕೋಬೋದು ಇನ್ನೊಂದಿಷ್ಟು, ಇಲ್ಲ ಇದು ಅಷ್ಟೇ. ಅದಕ್ಕೆ ಅದಕ್ಕೆ ಹೊಂದಾಣಿಕೆ ಆಯ್ತಂದ್ರೆ ಇಷ್ಟೇ ಬಿಟ್ಟು ಬಿಡಬೇಕು. ಒಂದು ಸ್ವಲ್ಪ ಹಾಕೋಣ ಈ ರೀತಿ. ಈಗ ಚುರುಮುರಿ ಉಂಡೆ ಮಾಡಿ ಮಕ್ಕಳಿಗೆ ಸ್ವೀಟ್ ಬೇಡ್ತಾವೆ, ಸ್ವೀಟ್ ಏನಾರು ಕೊಡು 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 ಅಂತ. ಆವಾಗ ಈ ರೀತಿ ಈಗ ಇಷ್ಟು ಪಾಕ ತೊಗೊಂಡು ನಮ್ಮ ಬಟ್ಟಲ್ದಾಗ ಯಾವ ಬಟ್ಲೆ ಅರ್ಧ ಬಟ್ಲು ತೊಗೋತೀವಿ ಅದರ ನಾಲ್ಕು ಪಟ್ಟು ಬೆಲ್ಲ ಹಾಕಬೇಕು. ಬೆಲ್ಲ ಹಾಕಿ ಉಂಡೆ ಆಗೋ ಥರ ಅದನ್ನೆಲ್ಲ ಹೇಳಿ ಸರಿ ಇಲ್ಲಿ ಐತ್ಲೆ.